ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಹೇಗಿರುವಾಗ ಬಿಗ್ ಬಾಸ್ ಅವರೊಂದು ಹೊಸ ಟಾಸ್ಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಮಂಜು ಎಲ್ಲಾ ಟಾಸ್ಕ್ ಗಳನ್ನು ಹಾಳು ಮಾಡಿದ್ದಾರೆ. ಟಾಸ್ಕ್ ರದ್ದಾಗುವಂತಹ ಸ್ಥಿತಿಗೆ ಬಂದಿದೆ. ಹಾಗಿದ್ರೆ ಮಂಜು ಮಾಡಿದಂತಹ ಎಡವಟ್ಟು ಏನು? ಪದೇ ಪದೇ ಮಂಜು ಅವರು ಟಾರ್ಗೆಟ್ ಆಗ್ತಿರೋದು ಯಾಕೆ? ಈ ಟಾಸ್ಕ್ ಅನ್ನು ಯಾಕೆ ನೀಟಾಗಿ ಕಂಪ್ಲೀಟ್ ಮಾಡೋದಕ್ಕೆ ಬಿಡ್ಲಿಲ್ಲ? ಈ ಟಾಸ್ಕ್ ನಲ್ಲಿ ಏನಾದ್ರೂ ಗೆಲ್ಲೋದಾಗಿದ್ರೆ ಯಾರು ಗೆಲ್ಬೋದಾಗಿತ್ತು? ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಬಳಸುವಂತಹ ಫೋಟೋಸ್ ಒರಿಜಿನಲ್ ಆಗಿರೋದಿಲ್ಲ, ಅವರ ಪರ್ಸನಲ್ ಫೋಟೋಸ್ ನ ಬಳಸಿರ್ತೇನೆ. ಯಾಕಂತಂದ್ರೆ ಬಿಗ್ ಬಾಸ್ ಫೋಟೋಸ್ ಬಳಸಿದ್ರೆ ಕಾಪಿರೈಟ್ ಇಶ್ಯೂ ಆಗುತ್ತೆ ಅನ್ನೋ ಕಾರಣಕ್ಕೆ. ಇನ್ನು ಡೈರೆಕ್ಟ್ ಆಗಿ ವಿಚಾರಕ್ಕೆ ಬರೋದಾಯ್ತು ಅಂದ್ರೆ, ಬಿಗ್ ಬಾಸ್ ಅವರು ಒಂದು ಹೊಸ ಟಾಸ್ಕ್ ಅನ್ನು ಕೊಟ್ಟಿರ್ತಾರೆ. ಎಲ್ಲರೂ ಕೂಡ ಗಾರ್ಡನ್ ಏರಿಯಾದಲ್ಲಿ ಇರ್ತಾರೆ. ಒಂದು ಹಲಗೆಯ ಮೇಲೆ ಅವರ ಹೆಸರನ್ನ ಅಂದ್ರೆ ಇನ್ಸಿಲ್ ಅನ್ನ ಆಲ್ರೆಡಿ ಅವರೇ ಒಂದು ಸ್ಟಿಕ್ಕರ್ ಅಲ್ಲಿ ಹಾಕಿರ್ತಾರೆ. ಅದ್ರ ಮೇಲೆ ಆಸ್ it is ಅವ್ರ ಮಣ್ಣನ್ನು ತುಂಬಬೇಕಾಗತ್ತೆ. ಈಗ ಎಸ್ ಅಂತ ಇದ್ರೆ ಎಸ್ ಗೆ ಮಣ್ಣನ್ನ ತುಂಬಬೇಕಾಗತ್ತೆ. ಅದ್ ನೋಡಕ್ಕೆ ಎಸ್ ತರ ಕಾಣಿಸ್ಬೇಕು. ಜೊತೆಗೆ ಮಣ್ಣಲ್ಲಿ ಬಾರ್ಡರ್ ಕೂಡ ಮಾಡ್ಬೇಕಾಗತ್ತೆ. ಮಣ್ಣನ್ನು ಕೂಡ ಕೊಟ್ಟಿರ್ತಾರೆ ಹಲಗೆ ಮೇಲೆ. ಸೊ ಹಲಗೆನೂ ಕೂಡ ಕೊಟ್ಟಿರ್ತಾರೆ. ಸೊ ಈಗಿರುವಾಗ ಸ್ಪರ್ಧಿಗಳು ಎಲ್ಲರೂ ಕೂಡ ಫಸ್ಟ್ ಸುತ್ತಲ್ಲಿ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ತಾರೆ. ಅದೇ ಸುತ್ತಲ್ಲಿ ಮುಂದುವರೆದ ಭಾಗದಲ್ಲಿ ಉಗ್ರ ಮಂಜು ಅವರು ರೊಚ್ಚಿಗೆದ್ದು ಎಲ್ಲರ ಒಂದು ಮಣ್ಣು ಅಂದ್ರೆ ಅವರ ಇನ್ಶಿಯಲ್ ಏನಿರುತ್ತೆ ಆ ಮಣ್ಣನ್ನ ಹಾಳು ಮಾಡಕ್ಕೆ ಶುರು ಮಾಡ್ತಾರೆ. ಪ್ರತಿ ಒಬ್ರದ್ದು ಕೂಡ ಇವರು ಹಾಳು ಮಾಡ್ತಾರೆ. ಈ ಟಾಸ್ಕ್ ಯಾರ್ದು ಕೂಡ ಕಂಪ್ಲೀಟೇ ಆಗಲ್ಲ ಅನ್ನೋ ರೀತಿಯಲ್ಲಿ ಈ ಟಾಸ್ಕ್ ಅನ್ನ ಹಾಳು ಮಾಡಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಡಿಫೈನ್ ಆಗೋದಕ್ಕೆ ಗೋಲ್ಡ್ ಸುರೇಶ್ ಮತ್ತೆ ಧರ್ಮ ಅವರು ಇವರು ಕೂಡ ಈ ಒಂದು ಟಾಸ್ಕ್ ಅಲ್ಲಿ ಭಾಗಿಯಾಗಿದ್ರು. ಇವರು ಮಣ್ಣನ್ನ ರಕ್ಷಿಸ್ಕೊಳ್ಬೇಕಾಗಿತ್ತು. ಆದ್ರೆ ಮಂಜು ಅವರು ಎಲ್ಲಾ ಸ್ಪರ್ಧಿಗಳ ಒಂದು ಏನು ಇಟ್ಟಂತಹ ವಸ್ತುಗಳನ್ನ ಹಾಳು ಮಾಡೋದಕ್ಕೆ ಶುರು ಮಾಡಿದ್ರು. ಅನುಷ್ ಅವ್ರನ್ನೇ ಬೇಕು ಅಂತಾನೆ ಮಂಜು ಅವರು ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡಿದ್ರು. ಮತ್ತೊಂದು ಕಡೆ ಗೋಲ್ಡ್ ಸುರೇಶ್ ಮತ್ತೆ ಧನರಾಜ್ ಇವರಿಬ್ಬರ ಕಡೆ ಜಗಳ ಶುರುವಾಗುತ್ತೆ. ಗೋಲ್ಡ್ ಸುರೇಶ್ ಅವರು ಧನರಾಜ್ ಅವರ ಮಣ್ಣು ಅಂದ್ರೆ ಅವರ ಇದ್ದಂತ ಟಾಸ್ಕ್ ಅನ್ನ ಹಾಳು ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟಾಗ ಧನರಾಜ್ ಅವರು ಇವ್ರನ್ನ ತಳ್ತಾರೆ. ಗೋಲ್ಡ್ ಸುರೇಶ್ ಅವ್ರಿಗೆ ಬೆನ್ನಿಗೆ ಏಟಾಗುತ್ತೆ. ಇವರು ಕೂಡ ಈಗ ಆಸ್ಪತ್ರೆಯ ಚಿಕಿತ್ಸೆಯಲ್ಲಿ ಇದ್ದಾರೆ ಅಂತ ಮಾಹಿತಿ ಇದೆ. ಮತ್ತೊಂದು ಕಡೆ ಹನುಮಂತ್ ಅವರು ಆಡುವಂತಹ ಭರದಲ್ಲಿ ಓಡಾಡ್ಬೇಕಾದ್ರೆ ಜಾರ್ ಬಿದ್ದು, ಅಂದ್ರೆ ಸ್ಪೀಡ್ ಆಗಿ ಓಡ್ತಾ ಇದ್ರು, ಅವಾಗ ಜಾರ್ ಬಿದ್ದಿದ್ದಾರೆ. ಇವ್ರಿಗೂ ಸ್ವಲ್ಪ ಕೈಗೆ ಫ್ರಾಕ್ಚರ್ ಆಗಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಸದ್ಯದಲ್ಲಿ ಶಿಶಿರ್ ಅವರು ಒಳ್ಳೆ ಟಾಸ್ಕ್ ಅನ್ನ ಆಡಿದ್ದಾರೆ. ಶಿಶಿರ್ ಅವರು ಕೂಡ ಡಿಫೈನ್ ಮಾಡ್ಕೊಂಡಿದ್ದಾರೆ. ಇನ್ನು ಉಳಿದಂತಹ ಸ್ಪರ್ಧಿಗಳೆಲ್ಲರೂ ಕೂಡ ಈ ಒಂದು ಅವರ ಒಂದು ವಸ್ತುಗಳನ್ನ ರಕ್ಷಣೆ ಮಾಡ್ಕೊಳ್ಬೇಕಾಗತ್ತೆ. ಆದ್ರೆ ಮಂಜು ಅವರು ಎಲ್ಲರ ವಸ್ತುವನ್ನು ಹಾಳು ಮಾಡಿದ್ದಾರೆ. ಅವ್ರದ್ದು ಕೂಡ ಕ್ಲಾರಿಟಿಯಾಗಿ ಸರಿಯಾಗಿಲ್ಲ. ಭವ್ಯ ಮತ್ತೆ ಮಂಜು ಅಂದ್ರೆ ಈ ಜೋಡಿ ಟಾಸ್ಕ್ ಇನ್ನೂ ಕೂಡ ಮುಗ್ದಿಲ್ಲ. ಜೋಡಿಯಲ್ಲೇ ಈ ಒಂದು ಟಾಸ್ಕ್ ಅನ್ನ ಆಡ್ಬೇಕಾಗತ್ತೆ. ಮಂಜು ಇಂದ ಪ್ರತಿ ಟಾಸ್ಕ್ ಗಳ ರದ್ದಾಗ್ತವೆ, ಯಾರಿಗಾದ್ರೂ ಹೇಟ್ ಆಗುತ್ತೆ, ಏನಾದ್ರೂ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಮಂಜು ಅವರು ಅಷ್ಟೊಂದು ಅಗ್ರೆಷನ್ ಬೇಡ ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ರು ಗೆಲ್ಲುವ ಕಡೆ ಪ್ರಯತ್ನವನ್ನ ಪಡ್ಬೇಕೇ ಹೊರತು ಬೇರೆಯವ್ರನ್ನ ಸೋಲ್ಸ್ತೀನಿ ಅಂತ ಪ್ರಯತ್ನವನ್ನ ಪಟ್ರೆ ಅವ್ರಿಗೂ ಅದರಿಂದ ತೊಂದರೆ ಆಗತ್ತೆ. ಸದ್ಯ ಯಾರನ್ನೂ ನಾನು ಬಿಡೋದಿಲ್ಲ ಅಂತೇಳಿ ಓಪನ್ ಆಗಿ ಮಂಜು ಅವರು ಚಾಲೆಂಜ್ ಹಾಕಿದ್ದಾರೆ. ಈಗ ಗೋಲ್ಡ್ ಸುರೇಶ್ ಮತ್ತೆ ಹನುಮಂತ್ ಅವರು ಇವರಿಬ್ರು ಕೂಡ ಸ್ವಲ್ಪ ಗಾಯಗಳಾಗಿರೋದ್ರಿಂದ ಸೊ ಅವರು ಆಸ್ಪತ್ರೆಗೆ ಹೋಗಿ ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ.
ಯಾವುದೇ ರೀತಿಯಾಗಿರುವಂತಹ ಗಂಭೀರ ಪರಿಸ್ಥಿತಿ ಏನಾಗಿಲ್ಲ. ಸಣ್ಣ ಪುಟ್ಟ ಕೆಲವು ಸ್ಪರ್ಧಿಗಳಿಗೆ ಇಂಜುರಿ ಆಗಿದೆ ಅಷ್ಟೇ. ಸದ್ಯ ಈ ಒಂದು ಟಾಸ್ಕ್ ನಲ್ಲಿ ಗೆಲ್ಲುವಂತ ಟೀಮ್ ಮಂಜು ಇಷ್ಟೆಲ್ಲ ಹೊಡೆದಾಡ್ತಿದ್ದಾರೆ ಅಂದ್ರೆ ಮಂಜು ಟೀಮ್ 100% ಗೆಲ್ಲೋದಿಲ್ಲ. ಇಲ್ಲೂ ಕೂಡ ಇವಾಗ ಮಂಜುವನ್ನು ಹೊರತುಪಡಿಸಿ ಉಳಿದಂತಹ ಸ್ಪರ್ಧಿಗಳು ಅಂದ್ರೆ ಮ್ಯಾಚ್ ಫಿಕ್ಸಿಂಗ್ ಅನ್ನ ಮಾಡ್ಕೊಳ್ಬಹುದು. ಮೋಕ್ಷಿತ ಆಗಿರ್ಬೋದು, ಅನುಷಾ ಆಗಿರ್ಬೋದು, ಹಾಗೆ ಗೌತಮಿ ಅವರಾಗಿರ್ಬೋದು, ಧರ್ಮ ಆಗಿರ್ಬೋದು, ಮತ್ತೆ ಚೈತ್ರ ಅವರು, ಅಂದ್ರೆ ಆ ಟೀಮ್ ಅವರು ಈಸಿಯಾಗಿ ಬೇರೆ ಸ್ಪರ್ಧೆಗಳ ಜೊತೆಗೆ ಮ್ಯಾಚ್ ಫಿಕ್ಸಿಂಗ್ ಅನ್ನ ಮಾಡ್ಕೋಬಹುದು. ಫೈನಲ್ ಆಗಿ ನಾವಿಬ್ರು ಬಂದಾಗ ನೋಡ್ಕೊಳ್ಳೋಣ ಇವಾಗ ಮಂಜು ಅವ್ರದ್ದು ಅಥವಾ ಬೇರೆ ಸ್ಪರ್ಧೆಗಳ ಟಾರ್ಗೆಟ್ ಮಾಡೋಣ ಅಂತ. ಯಾಕಂದ್ರೆ ಮ್ಯಾಚ್ ಫಿಕ್ಸಿಂಗ್ ಇಲ್ಲೇನ್ ತಪ್ಪಿಲ್ಲ ಅಲ್ಲ ಬಿಗ್ ಬಾಸ್ ಮನೇಲಿ. ಯಾಕಂದ್ರೆ ಕಳೆದ ವಾರದಲ್ಲಿ KicchaSudeep ಅವರು ಹೇಳಿದ್ದಾರೆ ಮಂಜು ಅವರು ಮ್ಯಾಚ್ ಫಿಕ್ಸಿಂಗ್ ಮಾಡಿ ತಪ್ಪಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಸೊ ಹಾಗಾಗಿ ಒಟ್ನಲ್ಲಿ ಇದಿಷ್ಟು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಮಂಜು ಅವರು ಪದೇ ಪದೇ ಈ ರೀತಿಯಾಗಿ ಮಾಡೋದ್ರಿಂದ ಬೇರೆ ಸ್ಪರ್ಧಿಗಳ ಒಂದು ಮನಸ್ಥಿತಿ ಕೂಡ ಹಾಳಾಗುತ್ತೆ, ಅವರ ನೆಮ್ಮದಿನೂ ಕೂಡ ಹಾಳಾಗ್ತಾ ಇದೆ. ಸದ್ಯ ಟಾಪ್ ಫೈನಲ್ ಬರುವಂತ ಕಂಟೆಸ್ಟೆಂಟ್ ಆಗಿದ್ರು ಕೂಡ ಮಂಜು ಅವರು ಸ್ವಲ್ಪ ಅವರ ಒಂದು ಅಗ್ರೆಷನ್ ಸ್ವಲ್ಪ ಕಡಿಮೆ ಆಗುತ್ತೆ, ಕಡಿಮೆ ಮಾಡ್ಕೊಂಡ್ರೆ ಒಳ್ಳೇದು. ಜೊತೆಗೆ ಸ್ವಲ್ಪ ಫನ್ ಆಗಿ ಅಂದ್ರೆ ನಗ್ಸುವಂತ ಕೆಲಸದಲ್ಲಿ ಇವರು ಮುಂದುವರೆದ್ರೆ ಡೆಫಿನೆಟ್ಲಿ ಟಾಪ್ ಫೈನಲ್ ಬರ್ತಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಮಂಜು ಅವರು ಮಾಡಿದ್ದು ಸರಿನಾ ತಪ್ಪಾ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.